ॐ नमः सिद्धेभ्यः। नमो अरिहन्ताणं। नमो सिद्धाणं। नमो आयिर्याणं। नमो उवज्झायाणं। नमो लोये सव्वसाहूणं। एसो पंचनमो यारो सव्व पावपणासनो। मंगलानं च सव्वेसिं पढमं हवै मंगलम्। पढमं हवै मंगलम्। पंच परमेष्टि भगवान की, अहिंसा परमो धर्म की, आज के उत्तम क्षमा धर्म की, आचार्य गुरुवर श्री विद्यासागर मुनि महाराज की। ಭರತ ಕ್ಷೇತ್ರದ ಆರ್ಯಖಂಡವು ಧಾರ್ಮಿಕ ದೇಶ, ಧಾರ್ಮಿಕ ಕ್ಷೇತ್ರ ಅಂತ ಹೇಳಬಹುದು. ಆರ್ಯಖಂಡಗಳಲ್ಲಿ ಇರುವಂತಹ ಮನುಷ್ಯರು ಧಾರ್ಮಿಕವಾಗಿ ಸಂಪನ್ನರಾಗಿರಬೇಕು. ಧಾರ್ಮಿಕತೆ ಅವರಲ್ಲಿ ಎಷ್ಟಿರ್ತದೆಯೋ ಅಷ್ಟರ ಮಟ್ಟಿಗೆ ಅವರು ನಿಷ್ಠಾವಂತರು, ಪುಣ್ಯವಂತರು ಅಂತ ಹೇಳ್ಬೋದು. ಹ್ಮ್ ಆರ್ಯಖಂಡದಲ್ಲಿ ಧರ್ಮದ ಬೀಜವನ್ನು ಬಿತ್ತಿದವರು ಮೂಲದಲ್ಲಿ ತೀರ್ಥಂಕರರು. ಧರ್ಮದ ಸುಖದಾಯಕ ನೆರಳಿನಲ್ಲಿ ಶಾಂತಿ ಸುಖದ ಅನುಭೂತಿಯನ್ನ ಮಾಡಿಕೊಂಡು ಆತ್ಮಕಲ್ಯಾಣವನ್ನ ಬಯಸುವಂತಹ ಭವ್ಯ ಜೀವಿಗಳು ಇಲ್ಲಿ ಹುಟ್ಟಿದವರೇ ಭಾಗ್ಯವಂತರು ಅಂತ ಹೇಳಬಹುದು. ಮೂರು ಲೋಕದಲ್ಲಿ ಹುಟ್ಟಲಿಕ್ಕೆ ಎಷ್ಟೋ ವಿಸ್ತೃತವಾದ ಒಂದು ಕ್ಷೇತ್ರ ಇದೆ, ವಿಸ್ತೃತ ಒಂದು ಜಾಗ ಇದೆ. ಆ ಎಲ್ಲ ಕ್ಷೇತ್ರಗಳಲ್ಲಿ ಹುಟ್ಟುವುದು ಅಂತಂದ್ರೆ ಯಾವುದೇ ಒಂದು ದುರ್ಲಭವಾದ ಪರಿಸ್ಥಿತಿ ಏನಲ್ಲ. ಎಲ್ಲ ಜಾಗದಲ್ಲಿ ಸುಲಭವಾಗಿ ಹುಟ್ಟಲಿಕ್ಕೆ ಸಾಧ್ಯ ಇದೆ. ಅದರಲ್ಲಿ ಎಲ್ಲಕ್ಕಿಂತ ಸಹಜವಾಗಿ ಸುಲಭವಾಗಿ ಹುಟ್ಟುವಂತಹ ಸ್ಥಾನ ಅಂತಂದ್ರೆ ನಮ್ಮ ತವರು ಮನೆ ನಿಗೋದ. ನಾವು ಎಲ್ಲಿಂದ ಬಂದಿದ್ದೇವೆ, ನಮ್ಮ ಅನಾದಿ ಕಾಲದ ಹಿಂದಿನ ಹುಟ್ಟು ಸಾವುಗಳ ಕ್ಷೇತ್ರ ಯಾವುದು ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಈಗೀಗ ಗೊತ್ತಾಗಿದೆ. ಯಾಕೆಂತಂದ್ರೆ ಆರ್ಯಖಂಡದಲ್ಲಿ ಜನ್ಮ ತಾಳುವುದರಿಂದ ಗೊತ್ತಾಗಿದೆ. ಇಲ್ಲಿ ಜನ್ಮ ಆಗ್ತಿರ್ಲಿಲ್ಲ, ನಿಗೋದದಲ್ಲಿದ್ದೇವೆ, ದ್ವೀಂದ್ರಿಯಾದಿ ಪರ್ಯಾಯಗಳಲ್ಲಿದ್ದೇವೆ, ನರಕದಲ್ಲಿದ್ದೇವೆ ಅಥವಾ ಮ್ಲೇಚ್ಛ ಖಂಡಗಳಲ್ಲಿದ್ದೇವೆ, ಮತ್ತೆ ಎಲ್ಲಾದರೂ ಮೂರು ಲೋಕದ ಅನ್ಯ ಕ್ಷೇತ್ರದಲ್ಲಿದ್ದೇವೆ ಅಂತಂದ್ರೆ ಇದು ಗೊತ್ತಾಗ್ತಿರ್ಲಿಲ್ಲ, ಈಗ ಗೊತ್ತಾಗಿದೆ. ಇದೇನ್ರ ಜಾಗದಲ್ಲಿ ಎಷ್ಟೋ ಕ್ಷೇತ್ರದಲ್ಲಿ ಹುಟ್ಟಿದ್ದೇವೆ, ಜನ್ಮವನ್ನು ಕೂಡ ತಾಳಿದ್ದೇವೆ. ಆದರೆ ಒಂದು ಮಧ್ಯಲೋಕದ ಎರಡೂವರೆ ದ್ವೀಪದ ಈ ಒಂದು ಕ್ಷೇತ್ರದಲ್ಲಿ ಜನ್ಮ ತಾಳುವುದು ಅಂತಂದ್ರೆ ಇದೊಂದು ಬಹಳ ದೊಡ್ಡ ಭಾಗ್ಯವನ್ನ ಸಂಗ್ರಹಿಸಿಕೊಂಡು ಜೀವ ಬಂದಿರಬೇಕು. ಆ ಭಾಗ್ಯ ಏನು ಅಂತಂದ್ರೆ ಆರ್ಯಖಂಡದಲ್ಲಿ ಹುಟ್ಟುವಂತಹ ಜೀವಿಗೆ ಸಾಯುವಾಗ ಮಂದ ಕಷಾಯಿಯಾಗಿ ಸಾಯುವಂತ ಅವಶ್ಯಕತೆ ಇರುತ್ತೆ.
ಹೇಗೆ ಸಾಯಬೇಕು, ಸಾಯುವಾಗ ನಮ್ಮ ಪರಿಣಾಮಗಳು, ಸಾಯುವಾಗ ನಮ್ಮ ಭಾವಗಳು, ಸಾಯುವಾಗ ನಮ್ಮ ಆತ್ಮಿಕ ಪರಿಸ್ಥಿತಿ ಹೇಗಿರಬೇಕೆನ್ನುವುದು ಮುಖ್ಯ. ನಾವು ಆರ್ಯಖಂಡದಲ್ಲಿ ಜನ್ಮಲಿಕ್ ಜನ್ಮ ತಾಳಲಿಕ್ಕೆ ಎಲ್ಲಿಂದಲೂ ಬರಬಹುದು. ಹ್ಮ್
ನೀವು ಮತ್ತೆ ಆದ ನಂತರ ಅದು ಸೀನಿಯರ್.
ಇಲ್ಲ, ನಾವು ಎಲ್ಲಿಂದಲೂ ಕೂಡ ಬರಬಹುದು. ನಿಗೋದದಿಂದ ಬರಬಹುದು, ದ್ವೀಂದ್ರಿಯ ಪರ್ಯಾಯಗಳಿಂದ ಮಳೆ ಹುಳು ಕ್ರಿಮಿ ಕೀಟಗಳ ಅವಸ್ಥೆಯಿಂದಲೂ ಕೂಡ ಬಂದು ಜನ್ಮ ತಾಳಬಹುದು. ಸೌಜ್ಞಿ ಪಂಚೇಂದ್ರಿಯ ಪರ್ಯಾಯದಿಂದಲೂ ಕೂಡ ನಾವು ಬರಲಿಕ್ಕೆ ಸಾಧ್ಯ. ಸ್ವರ್ಗದಿಂದಲೂ ಬರಬಹುದು, ಬಂದೇ ಬರ್ತೇವೆ. ತೀರ್ಥಂಕರು ಕೂಡ ಸ್ವರ್ಗದಿಂದ ಬಂದಿದ್ದಾರೆ, ನರಕದಿಂದ ಕೂಡ ಬಂದಿದ್ದಾರೆ. ಸಾಮಾನ್ಯ ಜೀವಿಗಳು ಕೂಡ ಸ್ವರ್ಗ ಮತ್ತು ನರಕದಿಂದ ಇಲ್ಲಿ ಬಂದು ಜನ್ಮ ತಾಳಬಹುದು. ಮಧ್ಯದ ಲೋಕದಲ್ಲಿ ಬಂದಂಥ ಜೀವಿಗೆ ಧಾರ್ಮಿಕ ಕ್ಷೇತ್ರದಲ್ಲಿ ಉನ್ನತಿಯನ್ನ ಗಳಿಸಬೇಕು, ಉನ್ನತಿಯನ್ನ ಮಾಡಿಕೊಳ್ಳಬೇಕು ಅಂತಂದ್ರೆ ಇಲ್ಲಿ ಸಾಧ್ಯ ಇದೆ. ಊರ್ಧ್ವ ಲೋಕದಲ್ಲಿ ಸಾಧ್ಯ ಇಲ್ಲ, ಅಧೋ ಲೋಕದಲ್ಲಿನೂ ಕೂಡ ಇದು ಸಾಧ್ಯವಾಗಿರತಕ್ಕಂತಹ ವಿಷಯ ಅಲ್ಲ. ಇನ್ನು ನಾವು ಇಲ್ಲಿ ಹುಟ್ಟಿದ ನಂತರ ಪರ್ವಗಳನ್ನು ಆಚರಿಸ್ತೇವೆ. ನಾವು ಆರ್ಯಖಂಡದವರು. ಈ ದೇಶ ಭಾರತ ದೇಶ ಭರತ ಚಕ್ರವರ್ತಿ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದಿರತಕ್ಕಂತಹ ದೇಶ. ಈ ಭಾರತ ದೇಶದಲ್ಲಿ ಅವಸರ್ಪಣೆಯ ನಾಲ್ಕನೇ ಕಾಲದಲ್ಲಿ ಮತ್ತು ಉತ್ಸರ್ಪಣೆಯ ಮೂರನೆಯ ಕಾಲದಲ್ಲಿ, ಈ ಎರಡು ಕಾಲಗಳಲ್ಲಿ ಇಪ್ಪತ್ನಾಲ್ಕು ಜನ ತೀರ್ಥಂಕರರು ಜನ್ಮ ತಾಳ್ತಾರೆ. ಜಗತ್ತಿನ ಕಲ್ಯಾಣದ, ಮಾನವ ಕಲ್ಯಾಣದ ತತ್ವಗಳನ್ನು ಬೋಧಿಸಿ ತಾವು ತಮ್ಮ ಕಲ್ಯಾಣವನ್ನು ಮಾಡಿಕೊಂಡು ಮುಕ್ತಿಯನ್ನು ಪಡಿತಾರೆ. ತಾವು ತಮ್ಮ ಕಲ್ಯಾಣವನ್ನು ಮಾಡಿಕೊಂಡು ಮುಕ್ತಿಯನ್ನು ಪಡೆಯತಕ್ಕಂತಹ ತೀರ್ಥಂಕರರು ಅವರು ಧಾರ್ಮಿಕ ವಿಷಯಗಳಲ್ಲಿ ಮಾತ್ರ ಶಾಶ್ವತ ಸುಖವನ್ನು ಸಿಗ ಪ್ರಾಪ್ತ ಮಾಡಿಕೊಳ್ಳತಕ್ಕಂತಹ ದಾರಿಯನ್ನ ಬೋಧನೆ ಮಾಡ್ತಾರೆ.
ಯಾವ ಬೋಧನೆ? ಶಾಶ್ವತ ಸುಖದ ಬೋಧನೆ. ಈ ದೇಶದಲ್ಲಿ ಎಷ್ಟೋ ಕಾಲದಿಂದ ಎರಡು ತರದಿಂದ ಪರ್ವಗಳನ್ನು ಆಚರಿಸ್ತಾ ಜನ ಬಂದಿದ್ದಾರೆ. ಒಂದು ದೇಶಕ್ಕೆ ಸಂಬಂಧಪಡುವಂತಹ ಪರ್ವ, ದೇಶದ ಘಟನೆಗಳನ್ನು, ಇತಿಹಾಸವನ್ನು ಸೂಚಿಸುವಂತಹ ಪರ್ವ. ಇನ್ನೊಂದು ಆರ್ಯಖಂಡ ಇರುವುದರಿಂದ ಈ ದೇಶದಲ್ಲಿ ನಾವು ಧಾರ್ಮಿಕ ಪರ್ವಗಳನ್ನು ಆಚರಿಸ್ತೇವೆ. ಧಾರ್ಮಿಕ ಪರ್ವಗಳು ಮೂರು ಪ್ರಕಾರವಾಗಿರತಕ್ಕಂಥ ಪರ್ವಗಳು. ಧಾರ್ಮಿಕ ಪರ್ವಗಳಿಗೆ ಮೂರು ವಿಧ. ಒಂದು ಸಾಧಾರಣ ಧಾರ್ಮಿಕ ಪರ್ವ, ಇನ್ನೊಂದು ನೈಮಿತ್ತಿಕ ಧಾರ್ಮಿಕ ಪರ್ವ, ಮತ್ತೊಂದು ಶಾಶ್ವತ ಧಾರ್ಮಿಕ ಪರ್ವ. ಧಾರ್ಮಿಕ ಪರ್ವಗಳಲ್ಲಿ ಮೂರು ಬಗೆ. ಸಾಧಾರಣ ಧಾರ್ಮಿಕ ಪರ್ವ ಅಂತಂದ್ರೆ ಏನ್ ಮಾಡ್ತಾ ಇದ್ದಾರೆ? ಐತಿ ಅಲ್ಲ, ಹಿಡ್ಕು ಬರುವ ಮಾತಲ್ಲಿ ನಾವು ಎಂಥ ಪರ್ವಗಳನ್ನು ಆಚರಿಸ್ತೇವೆ ಅಂತಂದ್ರೆ, ಸಾಮಾನ್ಯವಾಗಿ ಪ್ರತಿ ತಿಂಗಳಿನಲ್ಲಿ ನಿರಂತರವಾಗಿ ಬರ್ತಕ್ಕಂತಹ ಪರ್ವಗಳು ಅಂತಂದ್ರೆ ಅಷ್ಟಮಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಪೂರ್ಣಿಮೆ. ಇವುಗಳನ್ನು ಅವಲಂಬಿಸಿ ನಾವು ಯಾವುದೇ ಧಾರ್ಮಿಕ ಕಾರ್ಯವನ್ನು ಅವಶ್ಯವಾಗಿ ಮಾಡ್ತೇವೆ. ಅಷ್ಟಮಿ ಬಂತು ಅಂತಂದ್ರೆ ನೆನಪಿಗೆ ಬರ್ತದೆ ಇವತ್ತು ಏಕಾಸನ ಮಾಡಬೇಕು ಅಂತ. ಚತುರ್ದಶಿ ಬಂತು ಅಂತಂದ್ರೆ ಇವತ್ತು ಉಪವಾಸ ಮಾಡಬೇಕು, ಏನಾದರೂ ಒಂದು ಮಾಡಬೇಕು ಅಂತ. ಅಮಾವಾಸ್ಯೆ ಬಂತು ಅಂತಂದ್ರೆ ಸ್ತವನಿಧಿಗೆ ಹೋಗಬೇಕು ಅಂತ ಬಂದೇ ಬರ್ತದೆ. ಹುಣ್ಣಿಮೆ ಬಂತು ಅಂತಂದ್ರೆ ಇನ್ನು ಎಲ್ಲಿದೆ ನಮ್ಗೇನು ಗೊತ್ತಿಲ್ಲ, ನಿಮಗೂ ಗೊತ್ತಿರಬಹುದು. ಹುಣ್ಣಿಮೆ ಬಂತು ಅಂದ್ರೆ ಹೊಳೆಗೆ ಹೋಗ್ಬೇಕಂತ ಇದ್ದಿರ್ಬೇಕು. ಇಂಥ ಅಷ್ಟಮಿ, ಚತುರ್ದಶಿ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಲ್ಲಿಯೂ ಕೂಡ ನಾವು ಯಾವುದೇ ಪ್ರಕಾರದ ಒಂದು ಧಾರ್ಮಿಕ ಕ್ರಿಯೆಯನ್ನು ಅವಶ್ಯವಾಗಿ ಮಾಡ್ತೇವೆ. ಅದು ಲೋಕಮೂಢತೆಗಳಿಗೂ ಸಂಬಂಧಪಟ್ಟಿರತಕ್ಕಂಥ ವಿಷಯವಾಗಿರಬಹುದು ಅಥವಾ ನಿಜವಾದ ಅಧ್ಯಾತ್ಮ ತತ್ವಕ್ಕೆ, ನಿಜವಾದ ಧರ್ಮದ ಒಂದು ವಿಷಯಕ್ಕೆ ಸಂಬಂಧಪಡುವಂತಹ ಪರ್ವನೂ ಕೂಡ ಆಗಿರಬಹುದು. ಆದರೆ ಮಾಡ್ತೇವೆ ಅವಶ್ಯ. ಯಾಕೆಂದರೆ ನಾವು ಆರಿಖಂಡದವರು, ಭಾಗ್ಯಶಾಲಿಗಳು, ಬಂದಿದ್ದೇವೆ. ಏನಾದರೂ ಮಾಡಿ ಹೋಗೋರು ನಾವು, ಖಾಲಿ ಹೋಗೋರಲ್ಲ. ಏನಾದರೂ ಮಾಡಿಕೊಂಡೆ, ಏನಾದರೂ ಬುತ್ತಿ ಕಟ್ಕೊಂಡೇ ಹೋಗೋರು. ಆಮೇಲೆ ಮಾಡಿದ ನಂತರ ಅದನ್ನು ಉಣ್ಲಿಕ್ಕೆ ಅಡಿಗೆ ಮನೆಯಾಗ ಹೋಗೋರು. ಮಾಡಿದನ್ನು ಮರಯ. ಹೊಲದಲ್ಲಿ ಏನೂ ಕೆಲಸ ಮಾಡಿಲ್ಲ ಅಂತಂದ್ರೂ ಕೂಡ ಹೊಲದಲ್ಲಿ ಏನಾದರೂ ಬರ್ತದೆ. ಯಾಕೆಂದ್ರೆ ಹೊಲ ಖರೀದಿ ಆದರೂ ಮಾಡಿಕೊಂಡಿರೋದಲ್ಲ, ಒಂದು ಹತ್ತು ಎಕರೆ ಹೊಲ ಖರೀದಿ ಮಾಡ್ಕೊಂಡು ಬಿಟ್ಬಿಟ್ಟಿರೋದು. ಅದರೊಳಗೆ ಬಬ್ಲಿ ಬೀಜನೂ ಹತ್ತಿರಬಹುದು, ಬಬ್ಲಿ ಗಿಡಗಳು ಬೆಳೆದಿರಬಹುದು, ಅದರಲ್ಲಿ ಏನಾದರೂ ಸ್ವಲ್ಪ ನಾಟಿರ್ತದೆ. ಆ ನಾಟಿದ್ದನ್ನು ಉಣ್ಣೋ ಮಾರಯ್ಯ. ನಾವು ಬೆಳೆಯನ್ನು ಬೆಳೆಸಿದರೆ ಹೊಲ ಬೆಳೆಯನ್ನು ಕೊಡ್ತದೆ. ಬಬ್ಲಿ ಗಿಡ ಗಿಡಗಳನ್ನು ಬೆಳೆಸಿದರೆ ಬಬ್ಲಿ ಗಿಡ ಗಿಡದ ಬೀಜಗಳು ಸಿಗಬಹುದು. ಯಾವುದನ್ನು ಮಾಡ್ತೇವೆ ಅದು ನಮಗೆ ಸಿಗ್ತದೆ ಅನ್ನೋದು ಗ್ಯಾರಂಟಿ. ಇದು ಕರ್ಮಭೂಮಿ. ಇದರಲ್ಲಿ ಏನಾದರೂ ನಾವು ಮಾಡಲಿಕ್ಕೆ ಬಂದಿರ್ತೇವೆ, ಮಾಡ್ತೇವೆ. ನಿಜವಾದ ಧರ್ಮದ ವಿಷಯವನ್ನು ಅರ್ಥ ಮಾಡಿಕೊಂಡು, ನಿಜವಾದ ಧಾರ್ಮಿಕ ವಿಷಯಗಳನ್ನೆಲ್ಲ ಅರ್ಥ ಮಾಡಿಕೊಂಡು ಧರ್ಮದ ವಿಷಯದಲ್ಲಿ ನಾವು ಪರ್ವಗಳನ್ನು ಆಚರಿಸ್ತೇವೆ ಅಂತಂದ್ರೆ ಮೂರು ಪ್ರಕಾರದಲ್ಲಿ ಪರ್ವಗಳನ್ನು ಆಚರಿಸ್ತೇವೆ. ಒಂದು ಸಾಧಾರಣ ಪರ್ವ, ಮತ್ತೊಂದು ನೈಮಿತ್ತಿಕ ಪರ್ವ, ಇನ್ನೊಂದು ಶಾಶ್ವತ ಪರ್ವ. ಲಕ್ಷ್ಯದಲ್ಲಿಟ್ಕೊಳ್ಳಿ, ನೀವು ಇವತ್ತಿನ ದಿವಸ ಹೊಸ ಪರ್ವವನ್ನು ಆಚರಿಸ್ತಾ ಇದ್ದೀರಿ. ಯಾವ ಪರ್ವ ಬಂತು? ಶಾಶ್ವತ ಪರ್ವ ಬಂದಿದೆ. ದಶಲಕ್ಷಣ ಪರ್ವಗಳು, ದಶಲಕ್ಷಣ ಪರ್ವ, ಷೋಡಶಕಾರಣ ಪರ್ವ ಮತ್ತು ನಾಲ್ಕು ತಿಂಗಳಿಗೆ ಒಮ್ಮೆ ಆಚರಿಸಿರ್ತ ಆಚರಿಸುವಂತಹ ಪರ್ವ ನಂದೀಶ್ವರ ಪರ್ವ. ನಂದೀಶ್ವರ ದ್ವೀಪದಲ್ಲಿರ್ತಕ್ಕಂತಹ ಐವತ್ತೆರಡು ಅಕೃತ್ರಿಮ ಚೈತ್ಯಾಲಯಗಳ ಜಿನಬಿಂಬಗಳನ್ನು ಪೂಜಿಸುವಂತಹ ಪರ್ವ ಒಂದು ವರ್ಷದಲ್ಲಿ ಮೂರು ಸಲ ಬರುತ್ತೆ. ಅದರಂತೆ ದಶಲಕ್ಷಣ ಪರ್ವವೂ ಕೂಡ ಒಂದು ವರ್ಷದಲ್ಲಿ ಮೂರು ಸಲ ಬರ್ತದೆ. ಷೋಡಶಕಾರಣ ಪರ್ವವೂ ಕೂಡ ಮೂರು ಸಲ ಬರ್ತದೆ.
ಈ ಆಧ್ಯಾತ್ಮಿಕ ಪರ್ವಗಳು, ನಿಜವಾದ ಈ ಧಾರ್ಮಿಕ ಪರ್ವಗಳು ಎಂದಿನಿಂದ ಇವೆ ಅಂತಂದ್ರೆ ಇವು ಅನಾದಿ ಕಾಲದಿಂದ ಇವೆ. ಆರ್ಯಖಂಡದಲ್ಲಿ ಜನ್ಮ ತಾಳುವಂತಹ ಮನುಷ್ಯರು, ಆರ್ಯ ಮನುಷ್ಯರು ತೀರ್ಥಂಕರರ ಆಧ್ಯಾತ್ಮಿಕ ಬೋಧನೆಯ ಅನುಸಾರವಾಗಿ ತಮ್ಮ ಬದುಕಿನಲ್ಲಿ ಈ ಪರ್ವಗಳನ್ನು ಆಚರಿಸ್ತಾ ಇದ್ದಾರೆ ಅಂತಂದ್ರೆ ಇಂದಿನಿಂದಲ್ಲ, ಇವು ಬಹಳ ಹಿಂದಿನ ಕಾಲದ ಪರ್ವಗಳು. ಅದಕ್ಕಾಗಿ ಇವುಗಳ ಹೆಸರು ಶಾಶ್ವತ ಪರ್ವ ಅಂತ ಬಿದ್ದಿದೆ.